ನನ್ನ ಪ್ರಾಣಿಗಳಿಗೆ ಆಹಾರ ನೀಡಿದ ಸಮಸ್ತ ಭಕ್ತಾದಿಗಳಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ನಮಸ್ತೆ ನನ್ನ ಆತ್ಮೀಯ ಬಂಧುಗಳೇ, ಇಂದು ನನ್ನ ಪ್ರಾಣಿ ಪಕ್ಷಿಗಳಿಗೆ ಹಸಿವು ನೀಗಿಸಲು ಕಾಡಿಗೆ ಬಂದು ಆ ಕಾಡಿನ ವನದಲ್ಲಿ ಇರುವಂಥ ಸಕಲ ಬ್ರಹ್ಮಾಂಡ ಜೀವರಾಶಿಗಳಿಗೂ ಕೂಡ ಹಸಿವು ನೀಗಿಸುವಂಥ ಈ ದಿನದ ಸೇವೆಗಳು. ಬಂಧುಗಳೇ, ದಾನಿಗಳ ಸಹಕಾರದಿಂದ ಆ ಪಶು ಪಕ್ಷಿಗಳ ಹಸಿವು ನೀಗಿಸುವಂಥ ಸೇವೆ ದಿನನಿತ್ಯ ಕೂಡ ನಡೀತಾ ಇರ್ತದೆ ಬಂಧುಗಳೇ. ಯಾಕೆಂದರೆ ಈ ಪ್ರಕೃತಿಯಲ್ಲಿರುವಂಥ ಸಕಲ ಬ್ರಹ್ಮಾಂಡ ಜೀವರಾಶಿಗಳಿಗೂ ಕೂಡ ಹಸಿವಿದೆ ಎಂಬ ಅರಿವನ್ನು ಅರಿತು ನಾವೆಲ್ಲರೂ ಕೂಡ ಸೇರಿ ಆ ಪ್ರಕೃತಿಯನ್ನು ಕಾಪಾಡುವಂಥ ಕೆಲಸ ನಮ್ಮಿಂದ ಆಗಬೇಕು ಎಂಬ ಒಂದು ಭಾವನೆಯಿಂದ ದಿನನಿತ್ಯ ಕೂಡ ಆ ಪ್ರಾಣಿ ಪಕ್ಷಿಗಳಿಗೆ ಹಣ್ಣು ಆಹಾರಗಳನ್ನು ತಂದು ಹಾಕಿದಾಗ ಅವುಗಳ ಹಸಿವು ನೀಗಿಸುವಂಥ ಸೇವೆ ನಿಮ್ಮಿಂದನೂ ಆಗಲಿ. ಏಕೆಂದರೆ ಪ್ರಕೃತಿ ಎಲ್ಲವನ್ನು ನೀಡಿದೆ, ಹಸಿರು ಗಾಳಿ, ಉಸಿರು ಎಲ್ಲವನ್ನೂ ನೀಡಿದೆ. ಹಂಗಾಗಿ ಆ ಪ್ರಕೃತಿಯಲ್ಲಿ ಇರುವಂಥ ಸಕಲ ಜೀವಿಗಳು ಕೂಡ ಸಂರಕ್ಷಣೆಯಿಂದ ಇರಬೇಕು. ಆಗ ಪ್ರಕೃತಿ ಹೆಚ್ಚಿಸುವುದಕ್ಕೆ ಸಾಧ್ಯ. ಅದಕ್ಕಾಗಿ ಈ ದಿನ ನನ್ನ ವನ್ಯಜೀವಿಗಳಿಗೆ ಹಸಿವು ನೀಗಿಸುವಂಥ ಸೇವೆ ಮಾಡಿದ್ದೇವೆ. ತುಂಬ ಧನ್ಯವಾದಗಳು. ಬನ್ನಿ, ಬಾ, ಬನ್ನಿ. ಅಮರ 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 ಅಮರ. ಬಾ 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 ಬಾ. ಅಮರ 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 ಅಮರ. ಬಾ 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 ಬಾ. ಅಮರ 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 ಅಮರ. ಬಾ ಬಾ. ನನ್ನ ವೀಕ್ಷಕರೇ, ಇಂದು ನನ್ನ ಪ್ರಾಣಿ ಪಕ್ಷಿಗಳು ಹಸಿವಿಗಾಗಿ ರಾಮ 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 ಎಂದು ಕರೆದಾಗ ಬಂದು ಯಾವ ಥರ ನಿಂತಿದ್ದಾವೆ ನೋಡಿ. ಯಾಕೆ ಅಂದರೆ ಹಸಿವು ಅನ್ನೋದು ಯಾರನ್ನೂ ಬಿಟ್ಟಿದಲ್ಲ ಬಂಧುಗಳೇ. ಅದಕ್ಕಾಗಿ ದಿನನಿತ್ಯ ಆ ವನ್ಯಜೀವಿಗಳಿಗೆ ಆಹಾರ ಸೇವೆ.